ಹಲೋ, ನಮಸ್ಕಾರ ಎಲ್ರಿಗೂ. ನಾನು Jyothi. Welcome to my channel JVSC vlogs. ಇವತ್ತಿನ ವಿಡಿಯೋದಕ್ಕೆ ನಾನು ಎರಡು ಥರದ ಜ್ಯೂಸನ್ನು ಮಾಡಿ ತೋರಿಸ್ತೀನಿ. ಈ ಬೇಸಿಗೆ ಕಾಲಕ್ಕೆ ಏನಾದರೂ ತಣ್ಣಂದು ಕುಡಿಬೇಕು ಕುಡಿಬೇಕು ಅನ್ನಿಸ್ತಾ ಇರ್ತೈತಿ. ಮನೆಯಲ್ಲೇ ಇರುವಂಥ ಹಣ್ಣು ತರಕಾರಿನ ಬಳಸಿ, ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸಿ ಈ ಒಂದು ಜ್ಯೂಸ್ಗಳನ್ನು ಮಾಡೋದು ಹೆಂಗೆ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸಿರ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ, ಹಾಗೆ ನಿಧಾನಕ್ಕೆ ನೋಡಿರಿ. ಯಾಕಂದರೆ ಒಂದು ಇಂಗ್ರೀಡಿಯೆಂಟ್ಸ್ ಮರೆತ್ರೂ ಅದು ಆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ವಿಡಿಯೋನ ನಿಧಾನಕ್ಕೆ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಯಾವುದೇ ಫುಡ್ ಕಲರ್ ಹಾಕಿಲ್ಲ, ಆಮೇಲೆ ಎಸೆನ್ಸ್ ಬಳಸಿಲ್ಲ, ಏನಿಲ್ಲದೇ ನ್ಯಾಚುರಲ್ಲಾಗಿ ತರಕಾರಿ ಮತ್ತು ವೆಜಿಟೇಬಲ್ಸ್ನ ಬಳಸಿ ಮಾಡುವಂಥದ್ದು. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿರಿ. ಈ ಬೇಸಿಗೆ ಕಾಲಕ್ಕೆ ತಣ್ಣಗೇನಾದರೂ ಕುಡಿಬೇಕು ಅನಿಸಿದರೆ ಈ ಥರ ಮಾಡ್ಕೊಂಡು ಕುಡೀರಿ. ಮಕ್ಕಳು ಕುಡಿಬೋದು, ಎಲ್ಲರೂ ಕುಡಿಬೋದು. ನೀವು ಬೇಕಾದರೆ ಐಸ್ ಕ್ಯೂಬ್ ಬೇಕಾದರೂ ಹಾಕ್ಕೊಂಡು ಕುಡಿಬೋದು. ಬರ್ರಿ, ಈ ಒಂದು ಜ್ಯೂಸ್ ರೆಸಿಪಿನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ.
ಓಕೆ, ಬರ್ರಿ. ಮೊದಲಿಗೆ ನಾನು ಸೌತೆಕಾಯಿ ಜ್ಯೂಸ್ ಮಾಡೋದನ್ನ ತೋರಿಸ್ತೀನಿ. ಎರಡು ಸೌತೆಕಾಯಿನ ನಾನಿಲ್ಲಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡನಿ. ಯಾಕಂದ್ರೆ ಸೌತೆಕಾಯಿ ಮೇಲೆ ಭಾಳ ಮಣ್ಣು ಕುಂತಿರ್ತೈತಿ. ನಮ್ಮ ಮನೆಗೆ ಹಾಗೆ ನೋಡ್ರಿ, ಎರಡು ಸಣ್ಣ ಗ್ಲಾಸ್ ಇದಾವೆ. ನಮ್ಮ ಮನೆ ಗ್ಲಾಸ್ಗಳೆಲ್ಲ ತೊಗೊಂಬರ್ಬೇಕು ನಾನು. ಹಂಗೆ ಸ್ವಲ್ಪ ಪುದೀನ ಎಲೆ ತೊಗೊಂಡನಿ, ಹಸಿ ಶುಂಠಿ ಮತ್ತು 3 ಚಮಚದಷ್ಟು ಸಕ್ಕರೆ ತೊಗೊಂಡೇನಿ. 2 ಸೌತೆಕಾಯಿದ್ದು ನಾನು ಮಾಡಕತ್ತೀನಿ. 3 ಮಂದಿಗೆ ಆಗ್ತದೆ ಅದು. ಸ್ವಲ್ಪ ಕುಡಿಯೋದಲ್ಲ, ಜಾಸ್ತಿ ಕುಡಿಯಂಗಿಲ್ಲ. ಅರ್ಧ ಅರ್ಧ ಲೋಟದಷ್ಟು ಕುಡಿಯೋದಲ್ಲ. ನೋಡ್ರಿ, ಇಷ್ಟು ಮಾಡಿಟ್ಕೊಂಡೆ. ನೀವು ಸಕ್ಕರೆ ಬೇಡ ಹಂಗೆ ಕುಡಿತೀವಿ ಅಂದ್ರೂ ಕುಡಿಬೋದು. ಆವಾಗ ಪುದೀನ ಎಲೆ ಸ್ವಲ್ಪ ಮತ್ತು ಹಸಿ ಶುಂಠಿನ ಸ್ವಲ್ಪ ಕಡಿಮೆ ಹಾಕ್ಕೋಬೇಕಾಕತಿ. ಈಗ ಮಾಡೋದು ಹೆಂಗೆ ಅಂದ್ರೆ, ಒಂದು ಮಿಕ್ಸಿ ಜಾರಿಗೆ ನಾನು ಸೌತೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ. ಈಗ ಅದ್ರ ಜೊತೆಗೆ ಹಸಿ ಶುಂಠಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ. ಹಂಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕಿದೆ. ಅದ್ರ ಜೊತೆಗೆ ಸಕ್ಕರೆ ಇಟ್ಕೊಂಡಿದ್ನಲ್ಲ, 3 ಟೀ ಸ್ಪೂನಷ್ಟು ಸಕ್ಕರೆ ಇಟ್ಕೊಂಡಿದ್ದೆ, ಆ ಸಕ್ಕರೆ ಹಾಕಿದೆ. ಸ್ವಲ್ಪ ನೀರು ಹಾಕಿ ಈಗ ಇದನ್ನು ಸಣ್ಣದಾಗಿ ಪೇಸ್ಟ್ ಥರ ಆಗಬೇಕು ಆ ರೀತಿ. ನೋಡಿರಿ, ಒಳ್ಳೆ ಕೊಬ್ಬರಿ ಚಟ್ನಿಗಿಂತ ಸಣ್ಣಕ್ಕೆ ಮಾಡ್ಬೇಕು ಇದನ್ನು. ಈ ರೀತಿ ಮಾಡಿ ಸ್ವಲ್ಪ ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಗ್ಲಾಸಿಗೆ ಒಂದು ಟೀ ಸೋಸೋದು ಅಥವಾ ಜಾಲರಿ ಅಂಥದ್ದು ಏನಾದ್ರು ಇದ್ದರೆ ಅದರಲ್ಲಿ ನೀವು ಈ ರೀತಿ ಸೋಸ್ಕೋಬೋದು ಇದನ್ನು. ನೋಡಿರಿ, ಇಷ್ಟು ಗಟ್ಟಿಯಾಗಿರ್ತೈತೆ ಅದು. ಅದು ಸೌತೆಕಾಯಿ ಸಿಪ್ಪಿ ದಪ್ಪ ಇರ್ತೈತಲ್ಲ, ಅದು ಬೇಗ ಸೋಸೋದಿಲ್ಲ. ಚಮಚದಿಂದ ಈ ರೀತಿ ಸೋಸಿದರೆ ಚೆನ್ನಾಗಿ ಸೋಸ್ತತಿ. ಎಷ್ಟು ಚೆನ್ನಾಗಿ ಬರ್ತತಿ ಅಂದರೆ ಯಾವುದೇ ಫುಡ್ ಕಲರ್ ಹಾಕಿಲ್ಲ, ಮತ್ತು ಎಸೆನ್ಸ್ ಬಳಸಿಲ್ಲ, ಏನು ಬಳಸಿಲ್ಲ, ಹೊರಗಿಂದ ಏನೂ ತಂದು ಬಳಸಿಲ್ಲ. ಸೌತೆಕಾಯಿ, ಅದು ಹಸಿ ಶುಂಠಿ, ಪುದೀನ ಎಲೆ. ನೋಡ್ರಿ, ಅದ್ರ ಕಲರು ಒಂಚೂರು ಚೇಂಜ್ ಆಗಿಲ್ಲ, ಎಷ್ಟು ಚೆನ್ನಾಗೈತೆ ಕಲರು. ಈಗ ಅದಕ್ಕೆ ಪೆಪ್ಪರ್ ಪೌಡ್ರ್ ಹಾಕಕತ್ತೀನಿ, ಕಾಳು ಮೆಣಸಿನ ಪುಡಿ ಒಂದು ಸ್ವಲ್ಪ ಸ್ವಲ್ಪ, ಆಮೇಲೆ ಜೀರಿಗೆ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಒಂದೊಂದು ಚಿಟಿಕೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಮತ್ತು ಅದೇ ಘಾಟ ಹೊಡಿತೈತಿಲ್ಲ ಅಂದ್ರೆ.
ಒಂಚೂರು ಪಿಂಕ್ ಸಾಲ್ಟು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಸೋಸ್ಕೊಂಡು ಕುಡಿಬೇಕು ಅನ್ಸಿದ್ರೆ ಸೋಸ್ಕೊಂಡು ಕುಡಿಬೋದು, ಇಲ್ಲ ಹಾಗೆ ಇರಲಿ ಅಂದರೆ ಕುಡಿಬೋದು. ಅದು ಜೀರಿಗೆ ಅಂತದ್ದು ಗಟ್ಟಿ ಗಟ್ಟಿ ಇದ್ದದ್ದೆಲ್ಲ ಸ್ವಲ್ಪ ತಳದಾಗ ಕುತ್ಕೊಂಡಿರ್ತೈತಿ. ನೋಡ್ರಿ ಎಷ್ಟು ಕಲರ್ ಒಂಚೂರು ಚೇಂಜ್ ಆಗಿಲ್ಲ, ಸೌತೆಕಾಯ್ದು ಕಲರು ಎಷ್ಟು ಚೆನ್ನಾಗೈತಿ. ಈ ಜ್ಯೂಸ್ ರೆಸಿಪಿನ ಈ ಬೇಸಿಗೆ ಕಾಲದಲ್ಲಿ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಈಗ ಒಂದೆರಡು ಹನಿ ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಒಂದೆರಡು ಹಣ್ಣು ನಿಂಬೆ ಹಣ್ಣಿನ ರಸ ಒಂದೆರಡೆರಡು ಹನಿ ಹಾಕಿದರೆ ಸಾಕು. ಆಯಿತು, ಜ್ಯೂಸು ರೆಡಿ ಆಯ್ತು ನೋಡ್ರಿ. ಹಚ್ಚ ಹಸಿರಾದಂತಹ ಈ ಕಲರ್ ನೋಡಿದ್ರೇ ಎಷ್ಟು ಕುಡಿಬೇಕು ಅನಿಸ್ತತಿ. ತುಂಬ ಚೆನ್ನಾಗಿ ಆಗ್ತತಿ. ಖಂಡಿತ ಟ್ರೈ ಮಾಡಿ ನಿಮ್ಮ ಮನ್ಯಾಗ ಅಂತಲೇ ಹೇಳ್ತೇನೆ. ನೋಡ್ರಿ, ಯಾವುದೇ ಫುಡ್ ಕಲರ್ ಬಳಸಿಲ್ಲ, ಯಾವುದೇ ಎಸೆನ್ಸ್ ಹಾಕಿಲ್ಲ, ಏನಿಲ್ಲ. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರೋಂಥ ಜ್ಯೂಸು. ನೆಕ್ಸ್ಟು ಎರಡನೇ ಜ್ಯೂಸು ಏನಪ್ಪ ಅಂದರೆ ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಈಗ ಕಲ್ಲಂಗಡಿ ಹಣ್ಣು ಬೇಕಾದಷ್ಟು ಸಿಗ್ತಾವು. ಕಲ್ಲಂಗಡಿ ಹಣ್ಣು ಸೀಸನ್ ಇರೋದ್ರಿಂದ ಕಲ್ಲಂಗಡಿ ಹಣ್ಣು ಮೊದಲೇ ಸ್ವೀಟ್ ಇರ್ತತಿ. ಸಕ್ಕರೆನ ನೋಡ್ಕೊಂಡು ಹಾಕ್ಕೋಬೇಕು ಇದಕ್ಕೆ. ಇದಕ್ಕೆ ಪುದೀನ ಎಲೆ ಅಷ್ಟೇ, ಶುಂಠಿ ಗಿಂಟಿನ ಹಾಕೋದು ಬೇಡ. ಪುದೀನ ಎಲೆ ಮತ್ತು ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿ ಇದನ್ನು ಸೋಸ್ಕೋಬೇಕು. ನೋಡ್ರಿ ಕಲ್ಲಂಗಡಿ ಹಣ್ಣಿನ ಕಲರ್ ಹೆಂಗೈತಿ ಅಂತ. ಇದು ಸ್ವಲ್ಪ ಪುದೀನ ಎಲೆ ಹಾಕಿದ್ದಿಲ್ಲ, ಹಾಗಾಗಿ ಒಂಚೂರು ಹೌದಲ್ಲ ಅನ್ನೋ ಥರ ಕಲರ್ ಚೇಂಜ್ ಆಗೈತಿ. ಈಗ ಇದಕ್ಕೆ ಒಂದೆರಡು ಹನಿ ನಿಂಬೆ ಹಣ್ಣಿನ ರಸ ಹಿಂಡಿ ಒಂದು ಸ್ವಲ್ಪ ಉಪ್ಪು, ಪಿಂಕ್ ಸಾಲ್ಟ್ ಹಾಕಿ, ಆಮೇಲೆ ಒಂಚೂರು ಹಾಕಬೇಕು, ಭಾಳ ಹಾಕಬಾರ್ದು. ಆಮೇಲೆ ಇದಕ್ಕೆ ಪೆಪ್ಪರ್ ಪೌಡ್ರು ಮತ್ತು ಜೀರಿಗೆ ಪೌಡ್ರು, ಕಾಳು ಮೆಣಸಿನ ಪುಡಿ ಮತ್ತು ಹುರಿದು ಪುಡಿ ಮಾಡಿರುವಂಥ ಜೀರಿಗೆ ಪುಡಿ ಎರಡನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹಾಕಬೇಕು. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಈ ರೀತಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಈ ರೀತಿ ಮಾಡಿ ಕೊಡ್ಬೋದು. ಸೋಸ್ತಿಲ್ದಂಗೂ ಇದನ್ನು ಕುಡಿಬೋದು. ಸೋಸಿದ್ರೆ ಮಾತ್ರ ಈ ರೀತಿ ತೆಳ್ಳಗೆ ಚೆನ್ನಾಗಿ ಕಾಣಿಸ್ತೈತಿ. ನೋಡ್ರಿ, ಅದ್ರ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಅಂತ.